ನಮಸ್ಕಾರ ಪ್ರಿಯ ವೀಕ್ಷಕರೇ. ವೈರತ್ವದಲ್ಲೂ ಒಂದು ಘನತೆ ಇರಬೇಕು, ಜಗಳಕ್ಕೂ ಒಂದು ಸಕಾರಣವಿರಬೇಕು, ಸಣ್ಣತನದಲ್ಲೂ ಒಂದು ಮಿತಿ ಇರಬೇಕು ಅಂತ ಹೇಳ್ತಾರೆ. ಈ ಮೂರೂ ಬಿಟ್ಟವನ ಸ್ಟೋರಿಯನ್ನ ನಾನು ನಿಮಗೆ ಇವತ್ತು ಹೇಳಲು ಹೊರಟಿದ್ದೇನೆ. ಭಾರತ pakistan ವಿಷಯಕ್ಕೆ ಬಂದರೆ ಮೈದಾನವೂ ಸಹ ರಣರಂಗವೇ ಆಗ್ಬಿಡುತ್ತೆ. ಆಪರೇಷನ್ ಸಿಂಧೂರ್ನಲ್ಲಿ ಮಕಾಡೆ ಮಲಗಿದ pakistan ಯುದ್ಧ ಗೆದ್ದವರಂತೆ ಪೋಸ್ ಕೊಟ್ಟು ಜಗತ್ತಿನ ಮುಂದೆ ಬೆತ್ತಲಾಗಿದ್ದನ್ನ ಎಲ್ಲರೂ ನೋಡಿದ್ದಾರೆ. ಈಗ pakistan ದ ಗೃಹ ಸಚಿವ ಹಾಗೂ PCB ಅಧ್ಯಕ್ಷ ಮೊಹಸಿನ್ naqvi ಟ್ರೋಫಿಯನ್ನ ಕದ್ದು ಸ್ಟೇಡಿಯಂನಿಂದ ಓಡಿ ಹೋಗಿದ್ದಾರೆ. naqvi ನಾಟಕಗಳನ್ನ ಗಮನಿಸಿದ್ರೆ ಮ್ಯಾಚ್ ಲೈವ್ ಇರಲಿಲ್ಲ ಅಂದಿದ್ರೆ ಸೋತ್ರು ಏಷ್ಯಾ ಕಪ್ ಗೆದ್ವಿ ಎಂದು ಇಸ್ಲಾಮಾಬಾದ್ ತುಂಬೆಲ್ಲ ಪಾಕಿಸ್ತಾನಿಯರು ಮೆರವಣಿಗೆ ಹೊರಡ್ತಿದ್ರು, ಅಚ್ಚರಿ ಇರಲಿಲ್ಲ. ದುಬೈನಲ್ಲಿ ನಡೆದ 2025ನೇ ಸಾಲಿನ ಏಷ್ಯಾ ಕಪ್ ಫೈನಲ್ ಪಂದ್ಯವನ್ನ ಗೆಲ್ಲುವ ಮೂಲಕ ಭಾರತ 9ನೇ ಬಾರಿ ಕಪ್ಗೆ ಮುತ್ತಿಟ್ಟಿದೆ. ಮೈದಾನದಲ್ಲಿ ನಡೆದ ರೋಚಕ ಹಣಾಹಣಿ ಒಂದೆಡೆ ಆದ್ರೆ ಮ್ಯಾಚ್ ಬಳಿಕ ನಡೆದ ಒಂದು ಗಂಟೆಯ ಹೈಡ್ರಾಮಾವನ್ನ ನಾನು ನಿಮ್ಮ ಮುಂದೆ ಬಿಚ್ಚಿಡ್ತೀನಿ ನೋಡಿ. ಈ ಸ್ಟೋರಿ ಮುಂದುವರಿಸುವ ಮೊದಲು ನಮ್ಮ ಪ್ರಾಮಾಣಿಕ ಪತ್ರಿಕೋದ್ಯಮಕ್ಕೆ ಲೈಕ್ ಬಟನ್ ಅನ್ನು ಒತ್ತಿ ಬೆಂಬಲ ನೀಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸ್ಟೋರಿ ಇಷ್ಟವಾದರೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸೊ ಪ್ರಿಯ ವೀಕ್ಷಕರೇ, welcome to Mojo9. ನಾನು ಭರತ್ ಕೊಠಾರಿ. ರೋಚಕ ಹಣಾಹಣಿಯಲ್ಲಿ ಭಾರತದ ರಿಂಕು ಸಿಂಗ್ ಬೌಂಡರಿ ಸಿಡಿಸಿ ಗೆಲುವಿನ ರನ್ ಗಳಿಸಿ ಸಂಭ್ರಮಾಚರಣೆಯಲ್ಲಿ ತೊಡಗುತ್ತಿದ್ದಂತೆ ದೇಶಕ್ಕೆ ದೇಶವೇ ಕುಣಿದು ಕುಪ್ಪಳಿಸಲು ಆರಂಭಿಸಿತು. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಕೆಲವೇ ಹೊತ್ತಿನಲ್ಲಿ ಏಷ್ಯಾ ಕಪ್ ಪ್ರಶಸ್ತಿ ಪ್ರದಾನ ಸಮಾರಂಭ ಆರಂಭವಾಗಬೇಕಿತ್ತು. ಆದರೆ ಮ್ಯಾಚ್ ಮುಗಿದು 45 ನಿಮಿಷವಾದರೂ ಅದರ ಸುಳಿವೇ ಇರಲಿಲ್ಲ. ಭಾರತೀಯ ಆಟಗಾರರು ಮೈದಾನದಲ್ಲಿ ಸಂಭ್ರಮಿಸ್ತಾ ಇದ್ರೆ ಅತ್ತ ಪಾಕ್ ಕ್ರಿಕೆಟಿಗರು ಪೆವಿಲಿಯನ್ ಸೇರಿ ಹೊರಬರಲೇ ಇಲ್ಲ. ಈ ನಡುವೆ ಆಯೋಜಕರು ಕಾರ್ಯಕ್ರಮ ಆರಂಭಿಸುವ ಲಕ್ಷಣಗಳೇ ಕಾಣಿಸ್ತಾ ಇರಲಿಲ್ಲ. ಇದಕ್ಕೆ ಕಾರಣ ಟೀಮ್ India ಆಟಗಾರರು ಖಡಕ್ ಸಂದೇಶ ರವಾನಿಸಿದ್ದು. ಭಾರತ ಯಾವುದೇ ಕಾರಣಕ್ಕೂ ಏಷ್ಯಾ cricket ಸಂಸ್ಥೆ ಹಾಗೂ PCB ಅಧ್ಯಕ್ಷ ಮತ್ತು pakistan ದ ಗೃಹ ಸಚಿವನೂ ಆಗಿರುವ ಮೊಹಸಿನ್ naqviಯಿಂದ trophy ಸ್ವೀಕರಿಸುವುದಿಲ್ಲ ಎಂದು ನೇರವಾಗಿಯೇ ತಿಳಿಸಿತ್ತು. ಬದಲಾಗಿ ಸಂಸ್ಥೆಯ ಉಪಾಧ್ಯಕ್ಷನಾಗಿರುವ ಖಲೀದ್ ಅಲ್ ಜರೂನಿಯಿಂದ trophy ಸ್ವೀಕರಿಸಲು ಸಿದ್ಧ ಎಂದಿತ್ತು. ಆದರೆ ಈ ವಿಷಯ ಏಷ್ಯಾ cricket ಸಂಸ್ಥೆ ಅಧ್ಯಕ್ಷನಾಗಿದ್ದ naqviಗೆ ಬಿಲ್ಕುಲ್ ಇಷ್ಟವಾಗಿಲ್ಲ. ಯಾಕಂದ್ರೆ ಸಂಸ್ಥೆ ಅಧ್ಯಕ್ಷನಾಗಿರುವ ನನ್ನಿಂದಲೇ trophy ಪಡೆಯಬೇಕು ಎಂದು ಹಠಕ್ಕೆ ಬಿದ್ರು. ಜೊತೆಗೆ ಯಾವುದೇ ಕಾರಣಕ್ಕೂ ಬೇರೆಯವರಿಂದ trophy ಕೊಡಿಸಲ್ಲ ಎಂದ್ರು. ಅವರ ಮನವೊಲಿಸಲೆಂದೇ ಆಯೋಜಕರು ಸರಿಸುಮಾರು 50 ನಿಮಿಷ ಮಾತುಕತೆ ನಡೆಸಿದ್ರು, ಪ್ರಯೋಜನವಾಗಲಿಲ್ಲ. ಆಗಿದ್ದಾಗ್ಲಿ ನೋಡೇ ಬಿಡೋಣ ಎಂದು ಭಾರತೀಯರಿಗೆ ತಿರುಗೇಟು ನೀಡಲು trophy ಹಿಡಿದು ಬಂದಿದ್ದ naqviಗೆ ಮೈದಾನದಲ್ಲೇ ಆಗಿದ್ದು ಅಂತಿಂತ ಅವಮಾನವಲ್ಲ, ಭಾರೀ ಮುಖಭಂಗವೇ ನಡೆದು ಹೋಯಿತು.
ಪ್ರಶಸ್ತಿ ಪ್ರದಾನ ಸಮಾರಂಭ ಆರಂಭ ಆಗ್ತಾ ಇದ್ದಂತೆ pakistan ದ ಆಟಗಾರರು ಮಾತ್ರ ಟೂರ್ನಿಯ ಮೆಡಲ್ ಅನ್ನ ಸಾಲು ಸಾಲಾಗಿ ಕರೆದ್ರು. ಇನ್ನು ಭಾರತೀಯ ಆಟಗಾರರ ಹೆಸರು ಕರೆದ್ರು ಯಾರೂ ಸಹ ವೇದಿಕೆಗೆ ಬರಲೇ ಇಲ್ಲ. ಬದಲಾಗಿಗೆ naqviಗೆ ಅವಮಾನವಾಗುವಂತೆ ಸ್ಟೇಜ್ ಮುಂಭಾಗದಲ್ಲೇ ಅಧ್ಯಕ್ಷನಿಗೆ ಕ್ಯಾರೆ ಅನ್ನದೆ ಮೈದಾನದಲ್ಲೇ ಮಲಗಿ ಟೈಮ್ ಪಾಸ್ ಮಾಡಿ ಗೆಟ್ ಲಾಸ್ಟ್ ಎಂಬಂತೆ ವರ್ತಿಸಿದ್ರು. ಇನ್ನು ಇದನ್ನ ಕಂಡ ಭಾರತೀಯ ಅಭಿಮಾನಿಗಳು ಸಹ ಸಂಭ್ರಮಿಸಿದ್ರು. ಅಷ್ಟೇ ಅಲ್ಲ, naqvi ನೋಡಿ ಮೋದಿ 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 ಎಂದು ಘೋಷಣೆ ಕೂಗಿದ್ರು. ಅತ್ತ asia cup trophy ಹಿಡಿದು ನಿಂತಿದ್ದ naqvi ಮಾತ್ರ ಮೆಣಸಿನಕಾಯಿ ತಿಂದವರಂತೆ ಮುಖ ಮಾಡಿ ನಿಂತಿದ್ದ. ಪರಿಣಾಮ ಕಾರ್ಯಕ್ರಮ ನಿರೂಪಕರು ಕೇವಲ ವೈಯಕ್ತಿಕ ಅವಾರ್ಡ್ಗಳನ್ನ ನೀಡಿ ಸಮಾರಂಭ ಮೊಟಕುಗೊಳಿಸಿದ್ರು. ಇನ್ನು ಡ್ರಾಮಾ ಇಷ್ಟಕ್ಕೆ ಸೀಮಿತವಾಗಲಿಲ್ಲ. ಯಾವಾಗ ಭಾರತೀಯ ಆಟಗಾರರು trophy ಸ್ವೀಕರಿಸಲಿಲ್ವೋ naqvi Asia cup ಸಮೇತ ಮೈದಾನದಿಂದ ಹೊರಹೋದ್ರು. naqvi ಅಕ್ಷರಶಃ ಟ್ರೋಫಿಯನ್ನ ತಮ್ಮ ಕಾರ್ನಲ್ಲಿ ಹೊತ್ತೊಯ್ದ್ರು. ಈ ಮೂಲಕ asia cup ಟ್ರೋಫಿಯನ್ನ ಒಂದರ್ಥದಲ್ಲಿ ಹೇಳೋದಾದ್ರೆ ಕದ್ದು ಬಿಟ್ರು naqvi. ಹಾಗಂತ ಟೀಮ್ India ಆಟಗಾರರ ಸಂಭ್ರಮಾಚರಣೆಯನ್ನು ಕಡಿಮೆ ಆಗಲಿಲ್ಲ. ಬದಲಾಗಿ ಅಭಿಷೇಕ್ ಶರ್ಮಾ ಹಾಗೂ ತಿಲಕ್ ವರ್ಮಾಗೆ ಸಿಕ್ಕ ವೈಯಕ್ತಿಕ ಅವಾರ್ಡ್ ಅನ್ನ ಮುಂದಿಟ್ಟುಕೊಂಡು ತಮ್ಮ ಹಳೆಯ ಸ್ಟೈಲ್ನಲ್ಲಿ ಸಂಭ್ರಮಿಸಿದ್ದು ಭಾರಿ ವೈರಲ್ ಆಯಿತು. ಇಷ್ಟಕ್ಕೂ ಟೀಮ್ India ಯಾಕೆ naqvi ಕೈಯಿಂದ trophy ಸ್ವೀಕರಿಸಲಿಲ್ಲ? ಪ್ರೋಟೋಕಾಲ್ ಪ್ರಕಾರ ಏಷ್ಯಾ cricket ಸಂಸ್ಥೆ ಅಧ್ಯಕ್ಷನಾಗಿರುವ naqviಯೇ trophy ಕೊಡಬೇಕಲ್ವಾ ಎಂದು ನೀವು ಪ್ರಶ್ನೆ ಕೇಳಬಹುದು. ಆದರೆ ಮೊಹಸಿನ್ naqviಯ asia cup ವೇಳೆ ಆಡಿದ ನಾಟಕಗಳು ಒಂದಾ ಎರಡ. naqvi pakistan ಸಚಿವನಾಗಿರಬಹುದು ನಿಜ, ಆದರೆ ಏಷ್ಯಾ cricket ಸಂಸ್ಥೆಯ ಅಧ್ಯಕ್ಷನಾಗಿ ನಿರ್ಲಿಪ್ತವಾಗಿರಬೇಕಿತ್ತು. ಆದರೆ naqvi ಭಾರತದ ವಿರುದ್ಧ cricket ಮೈದಾನ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟದಾಗಿ ವರ್ತಿಸಿದ್ದು. naqvi ನೌಟಂಕಿಯನ್ನ ಒಂದೊಂದಾಗಿ ನೋಡೋದಾದ್ರೆ ಪಾಕ್ ಆಟಗಾರರು ಭಾರತೀಯ ಅಭಿಮಾನಿಗಳ ವಿರುದ್ಧ ವಿಮಾನ ಪತನದ ಸಿಗ್ನಲ್ ತೋರಿದಾಗ naqvi ಪಾಕ್ ಆಟಗಾರರ ಪರ ನಿಂತರು. ಮ್ಯಾಚ್ ರೆಫರಿ ವಿರುದ್ಧವೇ ಸುಳ್ಳು ಆರೋಪ ಹೊರಿಸಿದ್ರು. ಅಲ್ಲದೆ ಪಾಕ್ ಕ್ರಿಕೆಟಿಗರಿಗೆ ಐಸಿಸಿ ದಂಡ ವಿಧಿಸಿದ್ರೆ ದಂಡದ ಮೊತ್ತವನ್ನ ನಾನೇ ವೈಯಕ್ತಿಕವಾಗಿ ನೀಡ್ತೀನಿ ಅಂತ ಹೇಳಿದ್ರು. ತಟಸ್ಥವಾಗಿರಬೇಕಿದ್ದ ಏಷ್ಯಾ cricket ಸಂಸ್ಥೆ ಅಧ್ಯಕ್ಷ ಪಾಕ್ ಆಟಗಾರರ ಪರ ಸಂಪೂರ್ಣವಾಗಿ ವಾಲಿದ್ರು. naqvi ತಲಹರಟೆ ಇಷ್ಟಕ್ಕೆ ಸೀಮಿತವಾಗಲಿಲ್ಲ. ತಮ್ಮ ಎಕ್ಸ್ ಖಾತೆಯಲ್ಲಿ ಕ್ರಿಸ್ಟಿಯಾನೋ ರೊನಾಲ್ಡೋ ಮಾಡಿದ ಫ್ಲೈಟ್ ಕ್ರಾಶ್ ಸಿಂಬಲ್ ಅನ್ನ ಟ್ವೀಟ್ ಮಾಡುವ ಮೂಲಕ ಭಾರತದ ಆಪರೇಷನ್ ಸಿಂಧೂರನ್ನ ಅಣಕಿಸಿದ್ರು. ಅಲ್ಲಿಂದಲೂ ಮುಂದೆ ಸಾಗಿ ಫೈನಲ್ ಪಂದ್ಯಕ್ಕೂ ಮುನ್ನ pakistan cricket ತಂಡದ ನಾಯಕ ಸಲ್ಮಾನ್ ಅಫಾ ಮತ್ತು ಶಾಹೀನ್ ಅಫ್ರೀದಿ F-17 ವಿಮಾನದ ಹಿನ್ನೆಲೆಯಲ್ಲಿ pakistan ಏರ್ಫೋರ್ಸ್ ಯೂನಿಫಾರ್ಮ್ ತೊಟ್ಟ ದಾಳಿಗೆ ಸಜ್ಜಾಗಿರುವಂತಹ ಫೋಟೋ ಹಾಕಿ ಫೈನಲ್ ಡೇ ಎಂದು ಭಾರತದ ವಿರುದ್ಧ ಟ್ವೀಟ್ ಮಾಡಿದ್ರು. ಇದೆಲ್ಲವನ್ನ ಸಹ ನೆನಪಿಟ್ಟುಕೊಂಡಿದ್ದ ಟೀಮ್ India naqviಗೆ ಮುಟ್ಟಿ ನೋಡಿಕೊಳ್ಳುವಂತಹ ತಿರುಗೇಟು ನೀಡಿದೆ.
Naqvi trophy ಕದ್ದೊಯ್ದರೂ ಎಂದಿನಂತೆ ಫೋಟೋ ತೆಗೆದು ಟ್ರೋಫಿಯ ಎಮೋಜಿಗಳನ್ನ ಬಳಸಿ ಪಾಕ್ ಕ್ರಿಕೆಟಿಗ ಅಧ್ಯಕ್ಷನಿಗೆ ಉರಿಸ್ತಾ ಇದೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ naqvi ಟ್ರೋಫಿಯೊಂದಿಗೆ ಪರಾರಿಯಾಗುತ್ತಿರುವ ಹಾಗೂ ಟ್ರೋಫಿಯೊಂದಿಗೆ ಮಲಗಿರುವ ಫೋಟೋಗಳು ಸಾಕಷ್ಟು ಟ್ರೋಲ್ ಆಗ್ತಿದೆ. pakistan ಗೃಹ ಸಚಿವನ ಜನ್ಮ ಜಾಲಾಡ್ತಾ ಇದ್ದಾರೆ. ಯಾರು ಪಾಕಿಸ್ತಾನಿ ಕ್ರಿಕೆಟಿಗರಿಗೆ ಪಂದ್ಯದ ಬಳಿಕ ಶೇಕ್ ಹ್ಯಾಂಡ್ ಮಾಡದೇ ಇದ್ದಿದ್ದು ಭಾರೀ ಚರ್ಚೆಗೆ ಕಾರಣವಾಗಿತ್ತು. ಆದರೆ ಟೀಂ India ಮಾತ್ರ ತನ್ನ ನಿಲುವನ್ನ ಬದಲಿಸದೆ ಇನ್ನಷ್ಟು ಗಟ್ಟಿಗೊಳಿಸಿ ನಕ್ವಿಯನ್ನ ಬಾಯ್ಕಾಟ್ ಮಾಡಿದ್ದು ಬಹುಶಃ cricket ಚರಿತ್ರೆಯಲ್ಲೇ ಬರೆದಿಡುವ ದಿನವಾಯಿತು. ಗೆಲುವಿನಲ್ಲೂ ನಮ್ರತೆ ಇರಬೇಕು ಎನ್ನುವುದು ನಿಜವಾದರೂ ಸುಟ್ಟು ಭಸ್ಮವಾಗಿರುವ ಏರ್ ಬೇಸ್ಗಳು, ನೆಲಕ್ಕುರುಳಿರುವ ಕಟ್ಟಡಗಳ ಸಾಕ್ಷ್ಯ ಇದ್ರೂ ನಾವೇ ಯುದ್ಧ ಗೆದ್ವಿ ಎಂಬ ನಪುಂಸಕ ಜಯಘೋಷಣೆ ಕೂಗುವ ಪಾಕಿಸ್ತಾನಕ್ಕೆ ಇಂತಹ ಅವಮಾನ ಅರ್ಹವಾದದ್ದೇ. ಸೊ ಪ್ರಿಯ ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.